ನಮಸ್ಕಾರ, ಭಟ್ಸ್ ಕಿಚನ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಹಲಸಿನಕಾಯಿಯ ಸಾಂಬಾರನ್ನು ಮಾಡ್ತಾ ಇದ್ದೇನೆ. ಈಗಂತೂ ಹಲಸಿನಕಾಯಿಯ ಸೀಸನ್, ಎಲ್ಲೇ ಹೋದರೂ ನಾವು ಯಾವುದೇ ಫಂಕ್ಷನ್ಗೆ ಹೋದರೂ ಕೂಡ ಅಲ್ಲಿ ಹಲಸಿನಕಾಯಿಯ ಪಲ್ಯ ಅಥವಾ ಸಾಂಬಾರ್ ಇದ್ದೇ ಇರ್ತದೆ. ನಮ್ಮನೆ ತೋಟದ ಮರದಲ್ಲಿ ಕೂಡ ಹಲಸಿನಕಾಯಿ ತುಂಬ ಆಗಿತ್ತು. ಏನಾದರೂ ಮಾಡಬೇಕು ಮಾಡಬೇಕು ಅಂತ ಹೇಳಿ ಇವತ್ತು ಹುಳಿ ಮಾಡುವ ಅಂತ ಅಂದ್ಕೊಂಡೆ. ಹಾಗೆ ಯಜಮಾನ್ರ ಹತ್ರ ಒಂದೊಳ್ಳೆ ಹಲಸಿನಕಾಯಿ ನೋಡಿ ಕೊಯ್ದು ತುಂಡು ಮಾಡಿ ಕೊಡಿ ಅಂತ ಹೇಳಿದೆ. ಅವರು ಕೆಲಸಕ್ಕೆ ಹೋಗೋ ಗಡಿಬಿಡಿಲಿದ್ದರು. ಹಾಗೆ ಅದನ್ನ ಅರ್ಧ ಅರ್ಧ ಮಾಡಿ ಕೊಟ್ಟು ಹೋದರು. ಇನ್ನು ನನ್ನ ಕೆಲಸ, ನಾನು ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ತುಂಡು ಮಾಡಲಿಕ್ಕೆ ಶುರು ಮಾಡಿದೆ. ಇದನ್ನ ತುಂಡು ಮಾಡೋದಂತ ಹೇಳಿದರೆ ಭಾರಿ ಕಷ್ಟ ನೋಡಿ. ಬೇರೆಲ್ಲ ತರಕಾರಿಯನ್ನು ಕಟ್ ಮಾಡಿದ ಹಾಗಲ್ಲ, ಇದಕ್ಕೆ ಭಾರಿ ಶಕ್ತಿಯನ್ನು ಹಾಕಿ ನಾವು ಕಟ್ ಮಾಡ್ಕೊಳ್ಬೇಕು. ಅಂತೂ ಇಂತೂ ಹಾಗೋ ಹೀಗೋ ಮಾಡಿ ಹಲಸಿನಕಾಯಿಯನ್ನಂತೂ ತುಂಡು ಮಾಡಿಕೊಂಡೆ. ಇನ್ನು ಅದರ ಚಾರು ಅಂತಾರಲ್ಲ, ಅದನ್ನೆಲ್ಲ ತೆಗೆದು ಸಿಪ್ಪೆಯನ್ನು ತೆಗೆದು ಹೋಳನ್ನು ತೆಕ್ಕೊಳ್ಬೇಕು. ನಾನಿಲ್ಲಿ ಯಾವ ಥರ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಅದರ ಬೇಳೆ ಅಂತ ಹೇಳ್ತಾರಲ್ಲ, ಬೀಜ, ಅದನ್ನು ಸಪ್ರೇಟಾಗಿ ತೆಕ್ಕೊಳ್ತಾ ಇದ್ದೇನೆ. ಹಾಗೆ ಅದರ ಸೊಳೆ ಅಂತ ಹೇಳ್ತೇವಲ್ಲ, ಅದನ್ನು ಕೂಡ ನಾನು ಸಪ್ರೇಟಾಗಿ ತಗೊಳ್ತಾ ಇದ್ದೇನೆ. ಯಾಕೆ ಹೀಗೆ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ, ಈ ಹಲಸಿನಕಾಯಿ ಸ್ವಲ್ಪ ಬೆಳೆದಿದೆ, ಹಾಗಾಗಿ ಎರಡು ಜೊತೆಯಲ್ಲೇ ಹಾಕಿ ಬೇಯಿಸಿದರೆ ಬೇಯುವುದಿಲ್ಲ ಅಂತ. ಹಾಗಾಗಿ ನಾನು ಬೇಳೆಯನ್ನು ಕುಕ್ಕರ್ನಲ್ಲಿ ಬೇಯಿಸ್ತಾ ಇದ್ದೇನೆ. ಇದರ ಸೊಳೆಯನ್ನು ಪಾತ್ರದಲ್ಲಿ ನೀರಿಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಹಾಗಾಗಿ ಎರಡನ್ನು ಕೂಡ ಬೇರೆ ಬೇರೆ ಪಾತ್ರಕ್ಕೆ ಹಾಕೊಂಡಿದ್ದೇನೆ. ಹಲಸಿನಕಾಯಿಯ ಬೀಜ ಎಳೆದಿದ್ದರೆ ಒಟ್ಟಿಗೆ ಹಾಕಿ ನೀವು ಬೇಯಿಸ್ಕೊಳ್ಬಹುದು. ಇನ್ನು ಒಂದು ಪಾತ್ರದಲ್ಲಿ ನೀರಿಟ್ಟು ಹಲಸಿನಕಾಯಿಯ ಸೊಳೆಗಳನ್ನು ಈ ರೀತಿ ಹಾಕೊಂಡಿದ್ದೇನೆ. ಈ ರೀತಿ ನಾವು 5 ನಿಮಿಷ ಬಿಟ್ಟರೆ ಅದರಲ್ಲಿರುವ ಮೇಣ ಏನಾದರೂ ಇದ್ದರೆ ಹೋಗ್ತದೆ. ಇನ್ನು ಹಲಸಿನಕಾಯಿಯ ಬೀಜ ಅಂದರೆ ಬೇಳೆ, ಆ ಬೇಳೆಯನ್ನು ನಾನು ಎಲ್ಲವನ್ನ ತಗೊಳ್ಳಿಲ್ಲ, ಸ್ವಲ್ಪ ತಗೊಂಡು ಕುಕ್ಕರ್ಗೆ ಹಾಕ್ಕೊಂಡು ಅದು ಮುಳುಗುವಷ್ಟು ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಹಾಗೆ 1-2 ಚಮಚ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿ ಬೇಯಲಿಕ್ಕಿಟ್ಟಿದ್ದೇನೆ. ಹಾಗೆ ಹಲಸಿನಕಾಯಿಯ ಸೊಳೆಯನ್ನು ಒಂದು ಪಾತ್ರದಲ್ಲಿ ನೀರನ್ನು ಇಟ್ಟು ಅದರಲ್ಲಿ ನಾನು ಬೇಯಿಸ್ಕೊಳ್ತಾ ಇದ್ದೇನೆ. ಇನ್ನು ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ನಾವು ಇಲ್ಲಿಯೇ ಸೇರಿಸ್ಕೊಳ್ಳೋಣ. ಹಲಸಿನಕಾಯಿ ಹೋಳಿಗೆಲ್ಲ ಉಪ್ಪು ಕೂಡ ಸರಿಯಾಗಿ ಹಿಡಿತದೆ. ಇನ್ನು ಅರಿಶಿನ ಒಂದು ಕಾಲು ಚಿಟಿಕೆ ಆಗುವಷ್ಟು ಅರಿಶಿನವನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೇನೆ. ಇನ್ನು ಲಿಂಬೆ ಹುಳಿ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸಹ ನಾನಿಲ್ಲಿ ನೀರು ಮಾಡಿಕೊಂಡು ಅದನ್ನು ಕೂಡ ಇಲ್ಲಿ ಈಗನೇ ಸೇರಿಸ್ಕೊಳ್ತಾ ಇದ್ದೇನೆ. ಇನ್ನು ಒಂದು ಸಣ್ಣ ತುಂಡು ಬೆಲ್ಲ, ಇಷ್ಟನ್ನು ಸೇರಿಸಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇಲ್ಲಿ ನಾನು ಸಪ್ರೇಟಾಗಿ ಯಾಕೆ ಬೇಯಿಸ್ತಾ ಇದ್ದೇನೆ ಅಂತ ಹೇಳಿದರೆ, ಇದು ಹಲಸಿನಕಾಯಿ ಸ್ವಲ್ಪ ಬೆಳೆದಿದೆ, ಹಾಗಾಗಿ ಬೇಳೆಯನ್ನು ನಾವು ಜೊತೆಯಲ್ಲೇ ಹಾಕಿದರೆ ಹಲಸಿನಕಾಯಿ ಹೋಳೇನಿರ್ತದೆ ಅದು ಪೂರ್ತಿ ಕರಗಿ ಹೋಗಿ ಬೇಳೆ ಮಾತ್ರ ಉಳಿತದೆ. ಹಾಗಾಗಿ ನಾನು ಸಪ್ರೇಟಾಗಿ ಇಲ್ಲಿ ಬೇಯಿಸ್ಕೊಳ್ತಾ ಇರುವಂಥದ್ದು. ಇನ್ನು ಇದಕ್ಕೆ ಬೇಕಾದ ಮಸಾಲೆಯನ್ನು ಮಾಡಲಿಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ ಬೀಜ, ಹಾಗೆಯೇ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತೆ ಒಂಚೂರು ಇಷ್ಟನ್ನು ಹಾಕಿ ನಾನಿಲ್ಲಿ 5 ಒಣಮೆಣಸನ್ನು ಹಾಕ್ತಾ ಇದ್ದೇನೆ. ನಿಮ್ಮ ಖಾರಕ್ಕೆ ಅನುಗುಣವಾಗಿ 5ರಿಂದ 9 ತನಕನೂ ನೀವು ಹಾಕ್ಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಫ್ರೈ ಮಾಡೋದ್ರಿಂದ ಸಾಂಬಾರು ಚೆನ್ನಾಗಿ ಪರಿಮಳ ಬರ್ತದೆ. ಹಾಗೆ ಇಲ್ಲಿ ಅರ್ಧ ಕಡಿ ಕಾಯಿಯನ್ನು ನಾನು ತಗೊಂಡಿದ್ದೇನೆ. ಕಾಯಿ ಮತ್ತು ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾನಿಲ್ಲಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ರುಬ್ಬಿರೋ ಮಿಶ್ರಣ ರೆಡಿಯಾಯಿತು. ಈಗ ನಾವಿಲ್ಲಿ ನೋಡ್ಬೋದು ಹಲಸಿನಕಾಯಿಯ ಸೊಳೆಗಳು ಅಂದರೆ ಅದರ ಹೋಳುಗಳು ಸಹ ಚೆನ್ನಾಗಿ ಬೆಂದಿದೆ. ಇನ್ನು ಅದರ ಬೇಳೆ ಬೀಜ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾನು ಎರಡನ್ನು ಸಹ ಒಂದೇ ಪಾತ್ರಕ್ಕೆ ಸೇರಿಸ್ಕೊಳ್ತಾ ಇದ್ದೇನೆ.
ಒಂದೇ ಪಾತ್ರಕ್ಕೆ ಸೇರಿಸ್ಕೊಂಡು ರುಬ್ಬಿರೋ ಮಿಶ್ರಣವನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಇಷ್ಟನ್ನು ಸೇರಿಸಿ ಒಂದು ಕೊದಿ ಬರುವ ತನಕ ನಾವು ಬಿಡಬೇಕು. ಇನ್ನು ಇದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣಸು ಇದಿಷ್ಟನ್ನು ಹಾಕಿ ನಾನಿಲ್ಲಿ ಒಗ್ಗರಣೆಯನ್ನು ಸಹ ಕೊಡ್ತಾ ಇದ್ದೇನೆ. ಕೊನೆಯಲ್ಲಿ ಚೂರು ಕೊತ್ತಂಬರಿ ಸೊಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ನೋಡಿ, ರುಚಿಕರವಾದಂತಹ ಹಲಸಿನಕಾಯಿ ಸಾಂಬಾರು ರೆಡಿ ಆಯಿತು. ಇದನ್ನು ನೀವು ಹಣ್ಣಲ್ಲಿ ಸಹ ಮಾಡ್ಬೋದು. ಹಣ್ಣಲ್ಲಾದರೆ ಸಿಹಿ ಸ್ವಲ್ಪ ಕಮ್ಮಿ ಹಾಕಿದ್ರಾಯ್ತು. ಯಾರಾದರೂ ಹೊಸೊಬ್ರು ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಆಲಲ್ಲಿ ಇಟ್ಕೊಳ್ಳಿ. Thank you.